ಏನಾದರೂ ಹೋಟೆಲ್ ಶೈಲಿಯಲ್ಲಿ ತಿನ್ನಬೇಕು ಅಂದರೆ ಹೋಟೆಲ್ಗೆ ಹೋಗೋದು ಅನಿವಾರ್ಯ ಅಂದಾಗ ನಾವು ಈ ರೀತಿಯಾದ ಒಂದು ಡಿಶಸ್ಸನ್ನು ಮನೆಯಲ್ಲೇ ಮಾಡ್ಕೊಂಡು ತಿಂದಾಗ ಹೆಲ್ದಿನೂ ಅನಿಸುತ್ತೆ ಆ್ಯಂಡ್ ನಮಗೆ ಮಾಡಿರುವಂಥ ಒಂದು ಸಮಾಧಾನವೂ ಇರುತ್ತೆ. ರೋಟಿ, ಪುರಿ, ನಾನ್, ಕುಲ್ಚಾ ಯಾವುದೇ ಇರಲಿ ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ಈ ಸೈಡ್ ಡಿಶನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Hi friends, welcome to Your Local Palette.
ಒಂದು ಬಾಣಲೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಒಂದು ನೂರು ಗ್ರಾಮ್ ಆಗುವಷ್ಟು ಪನ್ನೀರನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವಷ್ಟು ಫ್ರೈ ಮಾಡ್ಕೊತಿದ್ದೀನಿ. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ತುಂಬ ಚೆನ್ನಾಗಿ ಕ್ರಿಸ್ಪಿನೆಸ್ ಬೇಕಂದರೆ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು, ಟೇಸ್ಟಿನೂ ಬರುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ ಜಾಸ್ತಿ ಹೊತ್ತು ತನಕ ಇರುತ್ತೆ.
ಇವಾಗ ಇಲ್ಲಿ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊಂಡಿರೋ capsicum ನ್ನು ಹಾಕ್ತಾ ಇದ್ದೀನಿ. capsicum ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಅದರ ಒಂದು ಫ್ಲೇವರ್ ಏನಿರುತ್ತೆ, ಅದರ ಎರೋಮಾ ಏನಿರುತ್ತೆ ಅದೆಲ್ಲ ಹೋಗಿಬಿಡುತ್ತೆ. ಅದಕ್ಕೇ ಅದರ ಟೆಕ್ಸ್ಚರು ಹಾಗೆ ಇರಲಿ ಅಂತ ಒಂದು ಎರಡು ಸೆಕೆಂಡ್ ಅಷ್ಟೇ ಅದನ್ನು ಫ್ರೈ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. capsicum ಯಾವತ್ತೂ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬಾರ್ದು ಇಂಥ ರೆಸಿಪೀಸ್ಗೆ.
ನಾನಿಲ್ಲಿ ಮಸಾಲಾಗೋಸ್ಕರ ಎರಡು ಲವಂಗ, ಒಂದು ಸಣ್ಣ ಚಾ ದಾಲ್ಚಿನ್ನಿ ಚಕ್ಕೆ ಚೂರು, ಒಂದು ಒಂದು ಎಸಳು ಮರಾಠಿ ಮೊಗ್ಗು, ಒಂದು ಚಕ್ರ ಮೊಗ್ಗು, ಒಂದು ಪುಲಾವ್ ಎಲೆ, ಆಮೇಲೆ ಒಂದು ಬಡಿ ಇಲಾಚಿ ಅಂದರೆ ದೊಡ್ಡ ಏಲಕ್ಕಿ ಅಂತ ಹೇಳ್ತಾರಲ್ಲ ಅದ್ರ ತೊಗೊಂಡಿದ್ದೀನಿ. ಜಜ್ಜಿಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಿದ್ದೀನಿ. ಇವಾಗ ಇವನ್ನೆಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಈರುಳ್ಳಿಯನ್ನು ಕೂಡ ಸೇರಿಸಿ ಈರುಳ್ಳಿ ಕಲರ್ ಬಿಟ್ಕೊಳ್ಳೋವರೆಗೂ, ಸ್ವಲ್ಪ ರೆಡಿಶ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋತಿದ್ದೀನಿ.
ಇವಾಗ ಇದಕ್ಕೆ ಹೆಚ್ಕೊಂಡಿರುವಂಥ ಟೊಮೊಟೊವನ್ನು ಹಾಕಿ ಫ್ರೈ ಮಾಡೋಣ. ಒಳ್ಳೆ ಚೆನ್ನಾಗಿ ಬೆಂದ್ಕೊಳ್ಳಿ ಟೊಮೆಟೊ ಅಂತ ಒಂದು ಮುಚ್ಚಳ ಮುಚ್ಚಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ತಾ ಇದ್ದೀನಿ ಇವನ್ನೆಲ್ಲ.
ಫ್ರೆಂಡ್ಸ್, ಇವಾಗ ಮೇನ್ ಇಂಪಾರ್ಟೆಂಟ್ ಒಂದು ಇಂಗ್ರೀಡಿಯೆಂಟ್ ಅಂದರೆ ಮೊಸರಿನ ಗ್ರೇವಿ ಮಾಡೋದು. ಸೊ ಈ ಮೊಸರಿನ ಗ್ರೇವಿನೇ ಈ ಒಂದು ಕರಿಗೆ ಒಂದು ಅದ್ಭುತವಾದ ರುಚಿಯನ್ನು, ಟೆಕ್ಸ್ಚರನ್ನು ಕೊಡುತ್ತೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಒಂದು ಕಪ್ ಮೊಸರನ್ನು ತಗೊಂಡಿದ್ದೀನಿ. ಈ ಮೊಸರಿಗೆ one teaspoon Kashmiri red chilli powder, one teaspoon ಅರಿಶಿನ ಪುಡಿ, one teaspoon garam masala powder ಮತ್ತು ಒನ್ ಟೀ ಸ್ಪೂನ್ ಕೊತ್ತಂಬರಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಂತ.
ನೋಡಿ, ಇದು ಪರ್ಫೆಕ್ಟ್ ಆದ ಒಂದು ಕನ್ಸಿಸ್ಟೆನ್ಸಿ. ತುಂಬ ತೆಳ್ಳನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಈ ರೀತಿ ಮೀಡಿಯಮ್ ಆಗಿರಲಿ. ಈ ಗ್ರೇವಿಯನ್ನು ಈ ಒಂದು ಒಗ್ಗರಣೆಯನ್ನು ಹಾಕ್ಕೊಂಡಿದ್ವಿ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಹುರಿದಿಟ್ಕೊಂಡಿರೋ capsicum ಮತ್ತು ಚೆನ್ನಾಗಿ ಹುರಿದಿಟ್ಕೊಂಡಿರೋ ಪನ್ನೀರನ್ನು ಹಾಕಿ ಅದನ್ನು ತೊಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು,
ಟ್ಯಾಂಜಿ ಟೇಸ್ಟ್ ಬರಲಿ ಅಂತ ಒಂದು ಟೀ ಸ್ಪೂನ್ ಆಗುವಷ್ಟು ಆಮ್ಚೂರ್ ಪೌಡರ್ ಮತ್ತು ಕಲರ್ ಚೆನ್ನಾಗಿ ಬರಲಿ ಅಂತ ಒಂದು tea spoon Kashmiri red chilli ಪೌಡರನ್ನು ಹಾಕ್ತಾಯಿದ್ದೀನಿ. ನಾರ್ತ್ ಇಂಡಿಯನ್ ರೆಸಿಪಿ ಟಚ್ ಇರಲಿ ಅಂತ ಒಂದು ಸ್ವಲ್ಪ ಕಸೂರಿ ಮೇಥಿಯನ್ನು ಅದನ್ನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ.
ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ. ತುಂಬ ತೆಳ್ಳನೂ ಇರದೇ ಇರೋ ಹಾಗೆ, ತುಂಬ ದಪ್ಪನೂ ಇರದೇ ಇರೋ ಹಾಗೆ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ.
ಫ್ರೆಂಡ್ಸ್, ಎಷ್ಟೋ ಬಾರಿ ಮಕ್ಕಳು ಹಠ ಮಾಡ್ತಿರ್ತಾರೆ, ಮನೆ ಊಟನೇ ಒಂದೇ ರೀತಿ ತಿಂದು ತಿಂದು ಬೇಜಾರು ಬಂದುಬಿಟ್ಟಿದೆ, ಹೋಟೆಲ್ಗೆ ಹೋಗಿ ಬರೋಣ ಅಥವಾ ಬೇರೆ ಇನ್ನೇನೋ ಕೇಳ್ತಿರ್ತಾರೆ. ಅಂಥ ಟೈಮ್ನಲ್ಲಿ ಹೆಲ್ದಿಯಾಗೂ ಇರುವಂಥ ತುಂಬಾ ಈಗಿನ ಟ್ರೆಂಡ್ಗೆ ಒಪ್ಪುವಂಥ ಒಂದು ಡಿಶ್ ಅಂದರೆ ಇದು, ಸೈಡ್ ಡಿಶ್ ಅಂದರೆ ಇದನ್ನು ಮಾಡ್ಕೊಂಡು ಕೊಡ್ಬೋದು. ನಿಮಗೆ ಬೇಕು ಅಂದರೆ ಇದ್ರ ಮೇಲೆ ಫ್ರೆಶ್ ಕ್ರೀಮನ್ನು ಕೂಡ ಹಾಕ್ಬೋದು. ನಮ್ಮ ಮನೆಯಲ್ಲಿ ಅದನ್ನು ಇಷ್ಟಪಡಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಫ್ರೆಶ್ ಕ್ರೀಮ್ ಹಾಕ್ಕೊಂಡು ಅದನ್ನು ಜಸ್ಟ್ ತೊಳಸ್ಕೊಂಡ್ರೆ ತುಂಬಾ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಸೊ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ you all take care. ನಮಸ್ಕಾರ.